ಶ್ರೀ ಸನ್ಮಾನ್ಯ priyank kharge ಸಾಹೇಬರ ಬಗ್ಗೆ ಆ, ಹಗುರವಾಗಿ ಒಬ್ಬ ಆರ್ ಎಸ್ ಎಸ್ ನ ಚೀಲ ನಾಯಿ ಆಗಿರುವಂತ ಒಬ್ಬ ವ್ಯಕ್ತಿ ಕಾಲ್ ಕರೆ ಮಾಡಿ ತನಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ನಿಂದನೆ ಮಾಡಿರೋ ವಿಷಯ ನಮಗೂ, ನಮ್ಮ ಸಮಾಜಕ್ಕೂ ಮತ್ತು ನಮ್ಮ ಆ, ಹಿಂದೂ ವರ್ಗಕ್ಕೂ, ನಮ್ಮ ಆ, ಕಲಬುರಗಿ ಜಿಲ್ಲೆಯ ಮತ್ತು ಕಾ- ಕ- ಕರ್ನಾಟಕ ಕಾಂಗ್ರೆಸ್ ಕಾರ್ಯಕರ್ತರೇ ತುಂಬಾ ಒಂದು ನೋವುಂಟು ಮಾಡಿದೆ. ಈ ನಾವೇನಪ್ಪಾ ಅಂದ್ರ ಇವತ್ತ ಆ ಒಂದು ಚೀಲ ನಾಯಿ ಆಗಿರುವಂತ ಆರ್ ಎಸ್ ಎಸ್ ನಾಯಿ ವಿರುದ್ಧ ಒಂದು ಪ್ರತಿಭಟನೆ ಮಾಡುತ್ತಾ ನಾವು ಏನಪ್ಪಾ ಅಂದ್ರೆ ಇವತ್ತು ಆರ್ ಎಸ್ ಗೆ ನಾವು ಮತ್ತು ಬಿಜೆಪಿ ಸರ್ಕಾರಕ್ಕೆ ಒಂದು ಆ ಪ್ರತಿಭಟನೆ ಮಾಡುವ ಮುಖಾಂತರ ಅವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನೇ ಒಂದು ನಾಯಿ ಈ ತರ ನಮ್ಮ ಪ್ರಿಯಾಂಕಾ ಸಾಹೇಬ್ರ ಬಗ್ಗೆ ಮಾತಾಡೋದು, ಹಗುರ ಮಾತಾಡೋದು ನಮಗೆ ನೋವು ತಂದಿರೋ ವಿಷಯದಿಂದ ನಾವು ಇವತ್ತೇನಪ್ಪಾ ಅಂದ್ರೆ ಎಚ್ಚರಿಕೆ ನೀಡೋದು ಏನಪ್ಪಾ ಅಂದ್ರೆ, ಈ ಒಂದು ಆರ್ ಎಸ್ ನಾಯಿ ಯಾರು ಯಾರಿದ್ದಾನೆ ಅವನಿಗೆ ಕೂಡಲೇ ಅವನಿಗೆ ಒಂದು ಆ ಹಿಡಿದು ಒಂದು ಒಳಗೆ ಒದ್ದು ಹಾಕುವಂತ ಕೆಲಸ ಮಾಡಬೇಕು. ಮುಂದೆ ಯಾರು ಈ ತರ ಒಂದು ಆರ್ ಎಸ್ ನಾಯಿ ಹಗುರವಾಗಿ ಒಬ್ಬ ಆ ಸರ್ಕಾರದ ಬ- ಮಂತ್ರಿ ಆಗಿರುವಂತ, ಸಚಿವರಾಗಿರುವಂತರಿಗೆ ಈ ತರ ಕಾಲ್ ಮಾಡಿ ಈ ತರ ಹೆದರಿಸುವುದು, ಅವಾಚ್ಯ ಶಬ್ದಗಳು ಮಾಡೋದು, ಇದು ಯಾರಿಗೆ ಒಂದು ಆ ಬರುವ ಆ, ಮುಂದಿನ ಸರ್ಕಾರದಲ್ಲಿ ಒಳ್ಳೇದಲ್ಲ. ಈ ತರ ಮಾಡೋದ್ರಂತ ನಮ್ಮ ಸರ್ಕಾರದಲ್ಲಿರುವಂತ ನಮ್ಮ ಪ್ರಿಯಾಂಕಾ ಸಾಹೇಬ್ ಆಗ್ಲಿ ಅಥವಾ ಯಾರೇ ಆಗ್ಲಿ ಇಂತ ಒಂದು ದೊಡ್ಡ ಬೇಡಿಕೆ ಹೆದರುವಂತ ವ್ಯಕ್ತಿ ಪ್ರಿಯಾಂಕಾ ಸಾಹೇಬ್ ಅಲ್ಲ. ನಾವೇನಪ್ಪಾ ಅಂದ್ರೆ ಇವತ್ತು ಇಷ್ಟಕ್ಕೆ ಇದು ಮುಗಿಯಲ್ಲ, ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇದು ಪ್ರತಿಭಟನೆ ಆಗುತ್ತೆ. ಬರ ದಿನಗಳಲ್ಲಿ ಯಾರೇ ಅಂತ ವ್ಯಕ್ತಿಗಳು ಆ, ಈ- ಈಗಂತ ಮರು ಮರು ಆದ್ರೆ ನಾವು ಯಾರೇನು ಅವರನ್ನು ಬಿಡೋದಿಲ್ಲ. ಅವರನ್ನು ನಾವು ಆ ಚಡ್ಡಿ, ಅವ್ರೇನ್ ಆರ್ ಎಸ್ ಚಡ್ಡಿ ಇದೆಯಲ್ಲ, ಆ ಚಡ್ಡಿಯ ನಾವು ಕಾಚುವ ಮುಖಾಂತರ ಅವರನ್ನು ಅರೆ ಬೆತ್ತಲೆ ಮಾಡುವ ಮುಖಾಂತರ ಅವರನ್ನು ನಾವು ಈ ಮೆರವಣಿಗೆ ಮುಖಾಂತರ ಮಾಡಿ ಅವರನ್ನು ಆ, ಯಾವ ಒಂದು ಆ, ಅವರ ಅವ ಅವಾಚ್ಯ ಶಬ್ದಗಳನ್ನು ಬೈತಾರೆ, ನಾವು ಅದೇ ತರ ಅವರನ್ನು ಅಸಭ್ಯವಾಗಿ ಅಸಹ್ಯ ಮುಖಾಂತರವಾಗಿ ಅವರನ್ನು ಅರೆ ಬೆತ್ತಲೆ ಮುಖಾಂತರ ಜನತೆಗೆ ಅವರು ಇರುವಂತ ಮನಸ್ಸು ಮನಸ್ಸು ಏನಿದೆ ಅಲ್ಲ, ಕೊಳಕು ಮನಸ್ಸು, ನಾವು ಅವರು ಬೆತ್ತಲೆ ಮಾಡುವ ಮುಖಾಂತರ ನಾವು ತೋರಿಸ್ಬೇಕಾಗುತ್ತೆ ಅಂತ ನಾವು ಇವತ್ತು ಈ ತಮ್ಮ ಮಾಧ್ಯಮ ಮುಖಾಂತರ ಅವರನ್ನು ಎಚ್ಚರಿಕೆ ನೀಡ್ತೀವಿ.